ನಮಸ್ಕಾರ ವೀಕ್ಷಕರೇ, ಇವತ್ತು ಸ್ಪೆಷಲ್ ಗೆಸ್ಟ್ನಲ್ಲಿ ಸಂಕೇತ್ ಪೂವಯ್ಯನವರಿದ್ದಾರೆ. ರಾಜ್ಯ ವನ್ಯಜೀವಿ ಮಂಡಳಿಯ ನಿರ್ದೇಶಕರಾಗಿ, ಸದಸ್ಯರಾಗಿ ದೊಡ್ಡ ಜವಾಬ್ದಾರಿಯನ್ನು ವಹಿಸಿಕೊಂಡು ನಮ್ಮೊಟ್ಟಿಗೆ ಈಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಏನು ತಾವು ಕಳೆದ 25 ವರ್ಷಗಳಿಂದ ವನ್ಯಜೀವಿ ಮಾನವ ಸಂಘರ್ಷದಲ್ಲಿ ನಿರಂತರವಾದಂಥ ಹೋರಾಟವನ್ನು ಮಾಡೋದ್ರ ಮೂಲಕ ಆ ಏನು ಕಷ್ಟದಲ್ಲಿದ್ದ ಜನರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಒಂದು ಪ್ರಾಮಾಣಿಕ ಪ್ರಯತ್ನ ಆಗಲಿಂದನೂ ಕೂಡ ಮಾಡ್ತಾಯಿದ್ದಾರೆ. ಸರ್, ಈಗ ಒಂದು ಒಳ್ಳೆಯ ಅವಕಾಶ, ಅದು ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಇರತಕ್ಕಂಥ ಒಂದು ಮಂಡಳಿಗೆ ತಮ್ಮನ್ನು ನಿರ್ದೇಶಕರನ್ನಾಗಿ ಸರ್ಕಾರ ಆಯ್ಕೆ ಮಾಡಿದೆ. ಸರ್, ಏನು ಮಾಡ್ಬೋದು ಅಂತೇಳಿ ಕಲ್ಪನೆ ಏನಾದ್ರು ಮಾಡಿದ್ದೀರಾ ಸರ್?
ಮೊಟ್ಟ ಮೊದಲನೇದಾಗಿ ಕರ್ನಾಟಕ ವನ್ಯಜೀವಿ ಮಂಡಳಿಗೆ ಕೊಡಗು ಜಿಲ್ಲೆಗೆ ಒಂದು ಸ್ಥಾನ ಸಿಕ್ಕುವಂಥ ನಿಟ್ಟಿನಲ್ಲಿ ಎ.ಎಸ್. ಪೊನ್ನಣ್ಣನವರು ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ವನ್ಯಜೀವಿ ಮತ್ತು ಮಾನವನ ಸಂಘರ್ಷದಲ್ಲಿ ಸುಮಾರು ಅಂದಾಜು 30 ಅಮೂಲ್ಯ ಜೀವಗಳನ್ನು ಪ್ರತಿ ವರ್ಷ ನಾವು ಕಳ್ಕೊಳ್ತೀವಿ. ಈ ವರ್ಷವೇ ನಮಗೆ ಸುಮಾರು 25 ಅಮೂಲ್ಯ ಜೀವಗಳನ್ನು ನಾವು ಕಳ್ಕೊಂಡಿದ್ದೀವಿ.
ಕಳ್ಕೊಂಡಿದ್ದೀವಿ.
ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಈ ವನ್ಯಜೀವಿ ಮತ್ತು ಮಾನವನ ಸಂಘರ್ಷದಲ್ಲಿ ಸಾವು ನೋವುಗಳು ಉಂಟಾಗ್ತಾ ಇರ್ತಕ್ಕಂಥದ್ದು ಮತ್ತು ರೈತರಿಗೆ ಬೆಳೆ ನಾಶದಲ್ಲಿ ಅಪಾರ ನಷ್ಟ ಉಂಟಾಗ್ತಾ ಇರ್ತಕ್ಕಂಥದ್ದು ಕೊಡಗು ಜಿಲ್ಲೆಯಲ್ಲಿ. ಅದರಲ್ಲೂ ವಿಶೇಷವಾಗಿ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಂತೂ ಕಳೆದ 25 ವರ್ಷದಿಂದ ನಾವು ಅತಿ ಹೆಚ್ಚು ಪ್ರಮಾಣದ ಸಾವು ನೋವುಗಳನ್ನು ನಾವು ನೋಡಿಕೊಂಡು ಬಂದಿದ್ದೇವೆ, ನಾವು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೇವೆ.
ಎಲ್ಲರೂ ಕಂಡಿದ್ದಾರೆ.
ಈ ವನ್ಯಜೀವಿ ಮಂಡಳಿ ರಚನೆ ಪುನರ್ರಚನೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಇದರಲ್ಲಿ ತಾವು ಹೇಳಿದ ಹಾಗೆ ಮುಖ್ಯಮಂತ್ರಿ ಅಧ್ಯಕ್ಷರಾಗಿರ್ತಾರೆ, ಅರಣ್ಯ ಸಚಿವರು ಉಪಾಧ್ಯಕ್ಷರಾಗಿರ್ತಾರೆ, ಮತ್ತು ಇದರಲ್ಲಿ ಶಾಸಕರುಗಳು ಮತ್ತು ಹಿರಿಯ ಅಧಿಕಾರಿಗಳು, ವಿವಿಧ ಇಲಾಖೆಯ ಅಧಿಕಾರಿಗಳು, ಮತ್ತು ಇಲ್ಲಿ ಈ ಮಂಡಳಿಯ ಕಾರ್ಯದರ್ಶಿಯಾಗಿ ಪ್ರಧಾನ ಅರಣ್ಯ ಸಂರಕ್ಷಣಾಧಿಕಾರಿಗಳು ಕೂಡ ಕೆಲಸ ಮಾಡ್ತಾರೆ.
ಸಂರಕ್ಷಣೆ
ಹೋರಾಟಗಾರರಿಗೆ ಮತ್ತು ಕೆಲವು ವನ್ಯಜೀವಿಗೆ ಸಂಬಂಧಪಟ್ಟಂಥ ಸಂಘ ಸಂಸ್ಥೆಗಳಿಗೂ ಕೂಡ ಇಲ್ಲಿ ಅವಕಾಶ ಸಿಗ್ತದೆ.
ಅವಕಾಶ.
ಈ ಸಂದರ್ಭದಲ್ಲಿ ಶಾಸಕರಾದ ಸನ್ಮಾನ್ಯ ಎ.ಎಸ್. ಪೊನ್ನಣ್ಣನವರು, ಅವರು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾಗೂ ಕೆಲಸ ಮಾಡ್ತಾರೆ. ಅವರು ನಿರಂತರವಾಗಿ ಅವರು ಗೆದ್ದು ತಾವು ಗಮನಿಸಿದ್ದೀರಿ, ನಮ್ಮ ಕ್ಷೇತ್ರದ ಜನತೆ ಮತ್ತು ಕರ್ನಾಟಕ ರಾಜ್ಯ ಕೂಡ ಗಮನಿಸಿದೆ. ಗೆದ್ದು ಮೊಟ್ಟ ಮೊದಲನೇ ಬಾರಿಗೆ ಅವರು ಮುಖ್ಯಮಂತ್ರಿ ಜೊತೆ ಮತ್ತು ಅರಣ್ಯ ಸಚಿವರ ಜೊತೆ ಮತ್ತು ಸದನದಲ್ಲೂ ಕೂಡ ಚರ್ಚೆ ಮಾಡಿರ್ತಕ್ಕಂಥದ್ದು ವನ್ಯಜೀವಿ ಮತ್ತು ಮಾನವನ ಸಂಘರ್ಷದಲ್ಲಿ ಕೊಡಗು ಜಿಲ್ಲೆಗೆ ಆಗ್ತಾ ಇರ್ತಕ್ಕಂಥ ಅಪಾರ ನೋವು ಮತ್ತು ಹಾನಿ ಏನಿದೆ ಅದರ ಬಗ್ಗೆ ಅದರ ಗಂಭೀರತೆಯನ್ನು ಅವರು ಚರ್ಚೆ ಮಾಡಿರ್ತಕ್ಕಂಥದ್ದು. ಮತ್ತು ಮೊಟ್ಟ ಮೊದಲ ಬಾರಿಗೆ ಹತ್ತು ಹಲವಾರು ವರ್ಷಗಳಿಂದ ನಡೀದೇ ಇರತಕ್ಕಂಥದ್ದು ಅರಣ್ಯ ಸಚಿವರನ್ನು ಖುದ್ದು ಕೊಡಗು ಜಿಲ್ಲೆಗೆ ಎಲ್ಲಿ ಹಾನಿಗೊಳಗಾದಂಥ ಪ್ರದೇಶಗಳಿದೆ, ಎಲ್ಲಿ ಸಾವು ನೋವುಗಳುಂಟಾಗಿದೆ, ಎಲ್ಲಿ ಬೆಳೆ ಹಾನಿಗಳಾಗಿದೆ ಅಂಥ ಪ್ರದೇಶಗಳಿಗೆ ಕರ್ಕೊಂಡು ಬಂದು ಖುದ್ದು ಇಲ್ಲಿರ್ತಕ್ಕಂಥ ವಾಸ್ತವಿಕತೆಯನ್ನು ಆ ಸರ್ಕಾರದ ಅರಿವಿಕೆಗೆ ತಂದಿರತಕ್ಕಂಥದ್ದು. ನಿರಂತರವಾಗಿ ಸದನದಲ್ಲೂ ಕೂಡ ಇದರ ಬಗ್ಗೆ ಚರ್ಚೆ ಮಾಡ್ತಾ ಬಂದಿರತಕ್ಕಂಥದ್ದು. ಮತ್ತು ವನ್ಯಜೀವಿ ಮಂಡಳಿ ಪುನರ್ರಚನೆ ಆಗ್ತಕ್ಕಂಥ ಸಂದರ್ಭದಲ್ಲಿ ನಾನು ಏನು ಆ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೇನೆ ಕಳೆದ 2.5 ದಶಕದಿಂದ, ಅವರು ಸಂಕೇತ್ ಪೂವಯ್ಯ ಈ ಮಂಡಳಿಯಲ್ಲಿ ಸದಸ್ಯನಾಗಿ ಕೆಲಸ ಮಾಡೋದಕ್ಕೆ ತಾವು ಅವಕಾಶವನ್ನು ಮಾಡಿಕೊಡ್ಬೇಕು. ಅವಕಾಶವನ್ನು ಮಾಡಿಕೊಟ್ಟಂಥ ಸಂದರ್ಭದಲ್ಲಿ ಅವನಲ್ಲಿರ್ತಕ್ಕಂತಹ ಒಂದು ಅನುಭವವನ್ನು ಅವನು ಸರ್ಕಾರದ ಜೊತೆ ಹಂಚ್ಕೊಳ್ತಕ್ಕಂಥ ಒಂದು ವಿಚಾರ ಅಲ್ಲದೇ ಇಲ್ಲಿರ್ತಕ್ಕಂಥ ನಮಗೆ ಆ ವನ್ಯಜೀವಿಗಳನ್ನು ಸಂರಕ್ಷಣೆ ಮಾಡುವಂಥದ್ದು ಮತ್ತು ಈ ಕಂದಕಗಳು ಇರ್ಬೋದು ಅಥವಾ ಇತರ ವಿಚಾರಗಳಲ್ಲಿ ಸರಿಯಾದಂಥ ವೈಜ್ಞಾನಿಕವಾದಂಥ ನಿರ್ಧಾರಗಳನ್ನು ತಗೊಳ್ತಕ್ಕಂಥದ್ದು, ಮತ್ತು ಅರಣ್ಯ ಪ್ರದೇಶದ ಸುತ್ತಮುತ್ತಲಿರ್ತಕ್ಕಂಥ ರೈತರು, ಶ್ರಮಜೀವಿಗಳು ಮತ್ತು ಸಾರ್ವಜನಿಕರು ನೆಮ್ಮದಿಯಿಂದ ಬದುಕ್ತಕ್ಕಂಥ ನಿಟ್ಟಿನಲ್ಲಿ ತಕ್ಷಣ ಜರುಗಿಸಬೇಕಾದಂತಹ ಕ್ರಮಗಳ ವಿಚಾರದಲ್ಲಿ ಅವರು ಕೆಲಸವನ್ನು ಮಾಡ್ತಾರೆ. ಮತ್ತು ಅವರು ಸರಿಯಾದಂಥ ರೀತಿಯ ಸಲಹೆಗಳನ್ನು ಕೂಡ ಅವರು ಕೊಡ್ತಾರೆ ಅಂತಕ್ಕಂಥ ವಿಚಾರವನ್ನು ಅವರು ಮುಖ್ಯಮಂತ್ರಿಗಳಿಗೆ, ಅರಣ್ಯ ಸಚಿವರ ಗಮನಕ್ಕೆ ತಂದು, ಸರ್ಕಾರದ ಗಮನಕ್ಕೆ ತಂದು ನನಗೊಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಖಂಡಿತವಾಗಲೂ ನಾನು ಅವರಿಗೆ ಕೊಡಗು ಜಿಲ್ಲೆಯ ಜನತೆಯ ಪರವಾಗಿ ಮತ್ತು ಇಡೀ ಈ ವನ್ಯಜೀವಿ ಮತ್ತು ಮಾನವನ ಸಂಘರ್ಷಕ್ಕೆ ಯಾರ್ಯಾರು ನಾವು ಹೋರಾಟಗಾರರಿದ್ದೀವಿ ಅಥವಾ ಅದರ ಬಗ್ಗೆ ಏನು ಕಾಳಜಿ ವಹಿಸಿದ್ದೇವೆ ಅವರೆಲ್ಲರ ಪರವಾಗಿ ಕೃತಜ್ಞತೆಗಳನ್ನು ಮತ್ತು ಧನ್ಯವಾದಗಳನ್ನು ಸನ್ಮಾನ್ಯ ಎ.ಎಸ್. ಪೊನ್ನಣ್ಣನವ್ರಿಗೆ ನಾನು ಅರ್ಪಿಸ್ತೇನೆ.
ಸರ್, ಈಗಾಗಲೇ ತಾವು ಈ ವಿಚಾರದಲ್ಲಿ ವನ್ಯಜೀವಿ ಮಂಡಳಿ ಸದಸ್ಯರಾದ ನಂತರ ಮುಖ್ಯಮಂತ್ರಿಗಳನ್ನ ಏನಾದ್ರು ಭೇಟಿ ಮಾಡಿದ್ರೆ ಸರ್? ಅಥವಾ ಸಭೆ ಸಮಾರಂಭಗಳು ಏನಾದರೂ ನಡೀತಾ, ಅಧಿಕಾರಿಗಳ ವರ್ಗದಲ್ಲಿ ಏನಾದರೂ ಒಂದು ಚರ್ಚೆಗಳಾಗ್ತಾ?
ಈಗ ನಾವು ಈ ಮಂಡಳಿ ಪುನರ್ರಚನೆ ಆದಮೇಲೆ ಇನ್ನೂ ಮೊದಲ ಸಭೆ ನಡೆದಿಲ್ಲ. ಆದರೆ ಮುಖ್ಯಮಂತ್ರಿಗಳು ಇಲ್ಲಿ ಮಳೆ ಹಾನಿಯ ವಿಚಾರದಲ್ಲಿ ಪರಿಶೀಲನೆಗೆ ಬಂದಂಥ ಸಂದರ್ಭದಲ್ಲಿ ನಾನು ವಿರಾಜಪೇಟೆಯಲ್ಲಿ ಶಾಸಕರು ಸನ್ಮಾನ್ಯ ಎ.ಎಸ್. ಪೊನ್ನಣ್ಣವರ ಮುಖಾಂತರ ಅವರನ್ನು ಭೇಟಿಯಾಗಿದ್ದೇನೆ. ಮುಂದೆ ಬೆಂಗಳೂರಿನಲ್ಲಿ ಈ ಮಂಡಳಿಯ ಸಭೆ ಏನು ನಿಗದಿ ಆಗ್ತದೆ, ಅದಕ್ಕಿಂತ ಮುಂಚಿತವಾಗಿ ನಾನು ಮುಖ್ಯಮಂತ್ರಿಗಳನ್ನು ಮತ್ತು ಅರಣ್ಯ ಸಚಿವರನ್ನು ಮತ್ತು ಸರ್ಕಾರದ ಕೆಲವು ಸಚಿವರುಗಳನ್ನು ಮತ್ತು ಹಿರಿಯ ಅಧಿಕಾರಿಗಳನ್ನು ನಾನು ಭೇಟಿ ಮಾಡ್ತೇನೆ.
ಸರ್, ಈಗ ತಾವು ಕೊಡಗಲ್ಲಿ ಆಗಿರ್ತಕ್ಕಂಥ ಎಲ್ಲ ಕಷ್ಟ ಸುಖಗಳನ್ನು ತಮಗೆ ಗೊತ್ತಿದೆ. ಈ ನಿಟ್ಟಿನಲ್ಲಿ ಕೊಡಗಿನಲ್ಲಿ ಏನಾದರೂ ಕಾರ್ಯಕ್ರಮಗಳನ್ನ ಆರಂಭಿಸಲಿಕ್ಕೆ ಈಗ ಏನಾದ್ರು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ ಸರ್? ಯಾವ ರೀತಿಯಲ್ಲಿ ಸಭೆ ಮಾಡಬೇಕು, ಅಧಿಕಾರಿಗಳ ಗಮನಕ್ಕೆ ತರಬೇಕು, ಈ ನಿಟ್ಟಿನಲ್ಲಿ ಎಲ್ಲರನ್ನ ಒಟ್ಟಾಗಿ ಈ ಸಮಸ್ಯೆಗೆ ಪರಿಹಾರ ಕಲ್ಪಿಸುವ ನಿಟ್ಟಿನಲ್ಲಿ ಏನಾದ್ರು ಒಂದು ಪ್ರಯತ್ನ ಆಗ್ತಾ ಇದೆ ಅಂತ?
ನಮ್ಮ ಶಾಸಕರು ಎ.ಎಸ್. ಪೊನ್ನಣ್ಣನವರು, ತಮಗೆಲ್ಲರಿಗೂ ಗೊತ್ತಿದೆ, ಈ ಚುನಾವಣೆ ಸಂದರ್ಭದಲ್ಲಿ ಪ್ರಣಾಳಿಕೆ ಬಿಡುಗಡೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ವಿಶೇಷವಾದಂಥ ಒಂದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದರು. ಅವರು ಬಿಡುಗಡೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದರಲ್ಲಿ ಮುಖ್ಯವಾದ ಅಂಶಗಳಲ್ಲಿ ಒಂದು ಅಂಶ ಏನಿದೆ ಅಂತ ಹೇಳಿದರೆ, ವನ್ಯಜೀವಿ ಮತ್ತು ಮಾನವನ ಸಂಘರ್ಷದಲ್ಲಿ ವೈಜ್ಞಾನಿಕವಾಗಿ ಶಾಶ್ವತ ಪರಿಹಾರ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ನಾನು ಹೋರಾಟ ಮಾಡ್ತೇನೆ ಅಂತ ಹೇಳ್ತಕ್ಕಂಥ ವಿಚಾರವನ್ನು ಅವರು ಮತದಾರರ ಮುಂದೆ ಇಟ್ಟಿದ್ದರು. ಅವರು ಗೆದ್ದಂಥ ಮೊದಲನೇ ದಿನದಿಂದಲೇ ಎ.ಎಸ್. ಪೊನ್ನಣ್ಣನವರು ಇವತ್ತು ಕೊಡಗು ಜಿಲ್ಲೆಯ ಜನತೆ ಅದನ್ನು ಒಂದು ಹೆಮ್ಮೆ ಪಡ್ತಾರೆ. ಇಂಥ ಒಬ್ಬ ಶಾಸಕ, ಇಂಥ ಒಬ್ಬ ಜನಪ್ರತಿನಿಧಿ ನಮ್ಮ ಜಿಲ್ಲೆಯಿಂದ ಹೋಗಿದ್ದಾರಲ್ಲ, ನಮ್ಮ ಜಿಲ್ಲೆಗೂ ಮತ್ತು ಸರ್ಕಾರಕ್ಕೂ ಸೇತುವೆಯಾಗಿ ನಿಂತು ಕೆಲಸ ಮಾಡ್ತಾ ಇದ್ದಾರಲ್ಲ, ದಣಿವರಿಯದ ಒಂದು ಶಾಸಕ, ನಿರಂತರವಾಗಿ ಜನರ ಜೊತೆ ಸಂಪರ್ಕದಲ್ಲಿ ಇರ್ತಕ್ಕಂಥದ್ದು, ಜನರ ಕಷ್ಟಗಳಿಗೆ ಸ್ಪಂದಿಸ್ತಕ್ಕಂಥದ್ದು, ಇಲ್ಲಿರ್ತಕ್ಕಂಥ ಸಮಸ್ಯೆಗಳ ಮೂಟೆಯನ್ನು ಬೆಂಗಳೂರಿಗೆ ತಗೊಂಡು ಹೋಗ್ತಕ್ಕಂಥದ್ದು, ಅಲ್ಲಿ ಸರ್ಕಾರದ ಜೊತೆ ಚರ್ಚೆ ಮಾಡ್ತಕ್ಕಂಥದ್ದು, ಮತ್ತು ಅದಕ್ಕೆ ವೈಜ್ಞಾನಿಕವಾದ ಪರಿಹಾರವನ್ನು ತಗೊಂಡು ಬರ್ತಾ ಇರ್ತಕ್ಕಂಥ ಕೆಲಸವನ್ನು ಹೋದ 14 ತಿಂಗಳಿಂದ ಅವರು ನಿರಂತರವಾಗಿ ದಣಿವರಿಯದೆ ಅವರು ಮಾಡ್ತಾ ಇರ್ತಕ್ಕಂಥದ್ದು, ಅದು ನಮ್ಮೆಲ್ಲರ ಹೆಮ್ಮೆ. ಈ ವಿಚಾರ ತಾವೇನು ಪ್ರಸ್ತಾಪ ಮಾಡ್ತಾ ಇದ್ದೀರಿ, ಅವರು ನಿರಂತರವಾಗಿ ಏನು ಈ ವನ್ಯಜೀವಿ ವಿಚಾರದಲ್ಲಿ ಹೋರಾಟ, ಈ ಸರ್ಕಾರದ ಸ್ಪಂದನೆಯನ್ನು ನಮಗೆ ಅತ್ಯಂತ ವೈಜ್ಞಾನಿಕವಾಗಿ ಸರ್ಕಾರ ಸ್ಪಂದನೆ ಮಾಡುವಂಗೆ ಮಾಡ್ತಾ ಇದ್ದಾರೆ. ಇವತ್ತು ನನಗೂ ಕೂಡ ಅಲ್ಲಿ ಕೆಲಸ ಮಾಡುವಂಥ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಅವರು ಆಯ್ಕೆ ಆದಮೇಲೆ ತಮಗೆ ಗೊತ್ತಿದೆ, ಮೊಟ್ಟ ಮೊದಲನೇ ಬಾರಿಗೆ ಖಾಸಗಿ ಆಸ್ಪತ್ರೆಯಲ್ಲಿ ಯಾರು ಈ ನಮ್ಮ ಅಂಗವೈಫಲ್ಯತೆಗೇನು ಒಳಗಾಗ್ತಾರೆ ಅವರಿಗೆ ಮೈಸೂರಿನ ಅಪೋಲೋ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸ್ತಕ್ಕಂಥ, ಇದರಿಂದಾಗಿ ತಕ್ಷಣ ಸ್ಪಂದಿಸ್ತಕ್ಕಂಥದ್ದು ನಾನೇ ನೋಡಿದ್ದೇನೆ.
ಚಿಕಿತ್ಸೆ ಸಿಗ್ತದೆ.
ಸುಮಾರು 30-35 ಇಂಥ ದುರ್ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ನಾನೇ ಹೋಗಿ ಅವರು ಸದನದಲ್ಲಿ ಬೆಂಗಳೂರಲ್ಲಿದ್ದಂಥ ಸಂದರ್ಭದಲ್ಲಿ ಅಲ್ಲಿ ಖುದ್ದು ನಾನು ಹೋದಂಥ ಸಂದರ್ಭದಲ್ಲೂ ಕೂಡ ನಾನು ಅವರ ಕಾರ್ಯವೈಖರಿಯನ್ನು ನೋಡಿದ್ದೇನೆ. ಯಾಕಂದರೆ ನೋಡಿ, ಸುಮಾರು 28 ವರ್ಷದಿಂದ ನಾನು ಸಾರ್ವಜನಿಕ ಬದುಕಲ್ಲಿದ್ದೇನೆ. ನಾನು ಹಲವಾರು ಎಲ್ಲ ಸರ್ಕಾರಗಳನ್ನು ಕೂಡ ನಾನು ನೋಡಿದ್ದೇನೆ, ಜನಪ್ರತಿನಿಧಿಗಳನ್ನು ನೋಡಿದ್ದೇನೆ. ಆದರೆ ಇವರು ಸ್ಪಂದನೆ ಮಾಡ್ತಕ್ಕಂಥ ರೀತಿ ಇದೆಯಲ್ಲ, ಅವರು ಸದನದಲ್ಲಿದ್ದರೂ ಕೂಡ ತಕ್ಷಣ ಅವರು ಒಂದು 10 ನಿಮಿಷ ಸಮಯವನ್ನು ತೆಗೆದು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಕರೆ ಮಾಡ್ತಕ್ಕಂಥದ್ದು, ನಿರ್ದೇಶನ ಕೊಡ್ತಕ್ಕಂಥದ್ದು, ತಕ್ಷಣ ಚಿಕಿತ್ಸೆ ಕೊಡಿಸ್ತಕ್ಕಂಥದ್ದು, ತಕ್ಷಣ ಅಲ್ಲಿ ಕಂದಕಗಳ ವಿಚಾರ ಇರ್ಬೋದು, ಅಥವಾ ರೈಲ್ವೆ ಹಳಿ ಸೇತುವೆಗಳ ಬೇಲಿಗಳ ವಿಚಾರ ಇರ್ಬೋದು, ಅಥವಾ ವಿದ್ಯುತ್ ಶಕ್ತಿ ಅಳವಡಿಸಿದಂತಹ ಬೇಲಿಗಳನ್ನ ಇರ್ಬೋದು, ಇಂಥ ವಿಚಾರಗಳಲ್ಲಿ ತಕ್ಷಣ ಸ್ಪಂದನೆ ಮಾಡ್ತಕ್ಕಂಥದ್ದು, ಕಾರ್ಯಕ್ರಮ ರೂಪಿಸ್ತಕ್ಕಂಥ ಕೆಲಸವನ್ನು ಅವರು ಮಾಡಿಕೊಂಡು ಬಂದಿದ್ದಾರೆ. ನನಗೆ ಖಂಡಿತ, ನನಗೆ ಮಾತ್ರ ಅಲ್ಲ, ಕೊಡಗು ಜಿಲ್ಲೆಯ ಜನತೆಗೆ ಅವರ ಮೇಲೆ ಅತ್ಯಂತ ದೊಡ್ಡ ಪ್ರಮಾಣದ ಒಂದು ವಿಶ್ವಾಸ ಇದೆ. ಏನಂತ ಹೇಳಿದರೆ, ಅವರ ಅವಧಿಯಲ್ಲಿ ಅವರು ಖಂಡಿತವಾಗಲೂ ಇದಕ್ಕೆ ಒಂದು ವೈಜ್ಞಾನಿಕವಾಗಿ ಇದನ್ನು ಆ ಸಂಘರ್ಷವನ್ನು ತಡೆ ಹಿಡಿತಕ್ಕಂಥದ್ದು, ಅದರಿಂದ ಅರಣ್ಯ ಪ್ರದೇಶದ ಸುತ್ತಮುತ್ತಲು ಇರ್ತಕ್ಕಂಥ ರೈತರಿಗೆ, ಶ್ರಮಜೀವಿಗಳಿಗೆ, ಸಾರ್ವಜನಿಕರಿಗೆ ಒಂದು ನೆಮ್ಮದಿಯ ಬದುಕು ಬದುಕ್ತಕ್ಕಂಥ ನಿಟ್ಟಿನಲ್ಲಿ ನಿರಂತರವಾಗಿ ಅವರು ಕೆಲಸ ಮಾಡ್ತಾರೆ ಅಂತ ಹೇಳ್ತಕ್ಕಂಥದ್ದು. ಈಗ ಅವರ ಜೊತೆ ಈಗ ಅವರು ಶಾಸಕರು ಏನು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅವರು ಅವರ ಆರೋಗ್ಯವನ್ನು ಕೂಡ ಕಡೆಗಣಿಸಿ ಅವರು ಏನು ಕೆಲಸ ಸುಮಾರು 15-16 ಗಂಟೆ ಅವರು ಕೆಲಸ ಮಾಡ್ತಾರೆ.
ಕೆಲಸ.
ಈಗ ಈ ವಿಚಾರದಲ್ಲಿ, ವನ್ಯಜೀವಿ ವಿಚಾರದಲ್ಲಿ ನಾವು ಬರೀ ಹೋರಾಟಗಾರರು ಮಾತ್ರ ಅಲ್ಲ, ಅಥವಾ ನಮಗೇನು ಅಧಿಕಾರ ಸಿಕ್ಕಿದೆ ನಾವು ಮಾತ್ರ ಅಲ್ಲ, ಈ ಬರೀ ಅರಣ್ಯ ಪ್ರದೇಶದ ಸುತ್ತಮುತ್ತಲಿರ್ತಕ್ಕಂಥ ನಾಗರಿಕರು ಮಾತ್ರ ಅಲ್ಲ, ನಾವು ಇಡೀ ಜಿಲ್ಲೆ ಸಮಾಜ ಅವ್ರ ಜೊತೆ ನಾವು ನಿಂತ್ಕೊಳ್ಬೇಕು, ಅವ್ರಿಗೆ ನಾವು ಶಕ್ತಿ ಕೊಡಬೇಕು. ಅದು ಕೊಡೋದ್ರ ಮೂಲಕ ಅವರ ಒಂದು ನಾಯಕತ್ವದಲ್ಲಿ ನಾವು ಇದಕ್ಕೊಂದು ಶಾಶ್ವತ ಪರಿಹಾರ ಕಂಡು ಹಿಡಿದಂಥ ಸಂದರ್ಭದಲ್ಲಿ ಸಮಾಜ ನಿಟ್ಟುಸಿರು ಬಿಟ್ಟು ಸಮಾಜ ನೆಮ್ಮದಿಯಿಂದ ಬದುಕುವಂಥ ಒಂದು ದಿನಗಳು ಬರ್ತದೆ ಅಂತಂತಕ್ಕಂಥದ್ದು ನನ್ನ ಭಾವನೆ.
ಸರ್, ತಾವೇನು ಪೊನ್ನಣ್ಣವರಿಗೆ ಸಕ್ರಿಯವಾಗಿ ಪಾಲ್ಗೊಂಡ್ರಿ, ಜಾತೀಯ ಜನತಾದಳದ ದೊಡ್ಡ ಹುದ್ದೆಯನ್ನು ಬಿಟ್ಟು ಅವ್ರ ಜೊತೆ ಪಾಲ್ಗೊಂಡು ಅವರ ಗೆಲುವಿಗೆ ಅತ್ಯಂತ ಪ್ರಮುಖ ಪಾತ್ರ ವಹಿಸಿದ್ರಿ. ಸರ್, ಈಗ ತಮಗೆ ಒಂದು ತಮ್ಮ ನಿರೀಕ್ಷೆಯಂತೆ ಏನು ವನ್ಯಜೀವಿ ಬಗ್ಗೆ ತಾವು ಏನು ಆಸಕ್ತಿ ಇತ್ತು, ಆ ನಿಟ್ಟಿನಲ್ಲಿ ತಮಗೊಂದು ಜವಾಬ್ದಾರಿ ಸಿಕ್ಕಿದೆ, ಇದರಲ್ಲಿ ನಿಮ್ಗೊಂದು ಖುಷಿ ಇದೆಯಾ ಸರ್? ಯಾಕೆ ಏನು?
ಮೊಟ್ಟ ಮೊದಲದಾಗಿ ಎ.ಎಸ್. ಪೊನ್ನಣ್ಣನವರ ಗೆಲುವು ಏನಿದೆ ಅದು ನಾನು ಮಾತ್ರ ಅಲ್ಲ, ಈ ಗೆಲುವು ಮೊಟ್ಟ ಮೊದಲನೇದಾಗಿ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಮತದಾರರ ಗೆಲುವು. ಇದು ಕೊಡಗು ಜಿಲ್ಲೆಯ ಜನತೆಯ ಗೆಲುವು. ಇದು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು, ಮುಖಂಡರು ಸೇರಿ ಕೆಲಸ ಮಾಡಿ ಸಿಕ್ಕಿದಂತಹ ಒಂದು ಗೆಲುವು. ಇದಕ್ಕಾಗಿ ನಾವು ಕೊಡಗು ಜಿಲ್ಲೆಯ ಮತ್ತು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಮತದಾರರಿಗೆ ಅಭಿನಂದನೆಗಳನ್ನ ಸಲ್ಲಿಸಬೇಕಾಗ್ತದೆ. ಇವತ್ತು ಆ ಮತದಾರನ ಆಯ್ಕೆ ಏನಿದೆ, ಒಂದು ಅತ್ಯುತ್ತಮ ಪ್ರತಿನಿಧಿ ನಮ್ಮ ಜಿಲ್ಲೆಗೆ ಮತ್ತು ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಒಂದು ಸೇತುವೆಯಾಗಿ ನಿಂತು ಕೆಲಸ ಮಾಡ್ತಕ್ಕಂಥ ಒಂದು ಪ್ರತಿನಿಧಿ ನಮಗೆ ಸಿಕ್ಕಿದ್ದಾರೆ. ಎರಡನೇದಾಗಿ ನುಡಿದಂತೆ ನಡೀತಕ್ಕಂಥ ಒಬ್ಬ ಶಾಸಕ. ಯಾಕೆಂತ ಹೇಳಿದರೆ, ನಾನು ಅವರನ್ನು ಜನತಾ ಪರಿವಾರವನ್ನು ಬಿಟ್ಟು ಈ ಪೊನ್ನಣ್ಣನವರು ಅಭ್ಯರ್ಥಿ ಆಗ್ತಾರೆ ಅಂತ ಹೇಳ್ತಕ್ಕಂಥ ಒಂದು ವಿಚಾರ ಬಂದಾಗ ಮಾತ್ರ ನಾನು ಬಂದು ಅವರ ಜೊತೆ ನಿಂತದ್ದು. ಯಾಕೆ ಅಂತ ಹೇಳಿದರೆ, ಪೊನ್ನಣ್ಣನವರನ್ನ ನನಗೆ ಹಿಂದಿನಿಂದಲೇ ಪರಿಚಯ ಇದೆ. ಅವರಲ್ಲಿ ನುಡಿದಂತೆ, ಎ.ಕೆ. ಸುಬ್ಬಯ್ಯನವರ ಗುಣಗಳಿದೆ ಅವರಲ್ಲಿ. ನುಡಿದಂತೆ ನಡೀತಕ್ಕಂಥದ್ದು, ಪಾರದರ್ಶಕವಾದಂಥ ಆಡಳಿತ ಕೊಡ್ತಕ್ಕಂಥದ್ದು, ಭ್ರಷ್ಟಾಚಾರದ ನಿರ್ಮೂಲನೆ ಮಾಡೋ.
ಸರ್, ಈ ನಿಟ್ಟಿನಲ್ಲಿ ಈ ಸರ್ಕಾರ ಮತ್ತು ಏನು ಶಾಸಕರಿಗೆ ಈ ಒಂದು ಆನೆ ಮಾನವ ಸಂಘರ್ಷದಲ್ಲಿ ಏನಾದರೂ ಫಲ ಸಿಗುತ್ತೆ ಅಂತೇಳಿ ತಮ್ಗೆ ಅನಿಸ್ತದೆ ಸರ್?
ನೋಡಿ, ಕರ್ನಾಟಕ ರಾಜ್ಯ ಸರ್ಕಾರ ವನ್ಯಜೀವಿ ಮತ್ತು ಮಾನವನ ಸಂಘರ್ಷದ ವಿಚಾರದಲ್ಲಿ ಒಂದು ಶಾಶ್ವತವಾದಂಥ ಪರಿಹಾರ ಕಂಡುಕೊಳ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅತ್ಯಂತ ದೊಡ್ಡ ಪ್ರಮಾಣದ ನಿರ್ಧಾರಗಳನ್ನ ತಗೊಂಡಿದೆ. ಅದಕ್ಕೆ ಮೂಲ ಕಾರಣ ಅಥವಾ ಅದರ ಹಿಂದೆ ಇರ್ತಕ್ಕಂಥ ಶಕ್ತಿ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ಸನ್ಮಾನ್ಯ ಎ.ಎಸ್. ಪೊನ್ನಣ್ಣನವರು ಅಂತ ಹೇಳಿದರೆ ಬಹುಶಃ ಅದು ತಪ್ಪಾಗಲಾರ್ದು. ಯಾಕೆ ಅಂತ ಹೇಳಿದರೆ, ನೋಡಿ, ಮೊಟ್ಟ ಮೊದಲ ಬಾರಿಗೆ ಸುಮಾರು 20-25 ವರ್ಷದಿಂದ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಮಗೆ ಕರ್ನಾಟಕ ರಾಜ್ಯದಲ್ಲಿ ಸಮಸ್ಯೆ ಇದೆ ಅಲ್ವಾ? ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿ ಹೋದ್ಮೇಲೆ ನಿರಂತರವಾಗಿ ಪೊನ್ನಣ್ಣನವರು ಮುಖ್ಯಮಂತ್ರಿಗೆ ಮತ್ತು ನಮ್ಮ ಅರಣ್ಯ ಮಂತ್ರಿಗಳಿಗೆ ಇದರ ಬಗ್ಗೆ ಅವರು ಇದಕ್ಕೊಂದು ಶಾಶ್ವತ ಪರಿಹಾರ ಕಂಡುಹಿಡ್ಕೊಳ್ಬೇಕು ಅಂತಕ್ಕಂಥ ಒಂದು ವಿಚಾರದಲ್ಲಿ ಚರ್ಚೆಯಲ್ಲೇ ಇದ್ದಾರೆ. ಈಗ ಮೊನ್ನೆ ಒಂದು ಕಾರ್ಯಕ್ರಮ ಆಯಿತು, ಆಗಸ್ಟ್ 14, 12ನೇ ತಾರೀಕು.
ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ.
ಅದು ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಬೆಂಗಳೂರಿನ GKVK ಆವರಣದಲ್ಲಿ. ಈಗ ಆಗಸ್ಟ್ 12 ವಿಶ್ವ ಆನೆ ದಿನ ಅಂತ ಆಚರಣೆ ಮಾಡ್ತಾರೆ, ತಮಗೆ ಗೊತ್ತಿದೆ. ಈಗ ವಿಶ್ವ ಆನೆ ದಿನಾಚರಣೆ ಆಚರಣೆಯ ಒಂದು ಹಿನ್ನೆಲೆಯಲ್ಲಿ 12ನೇ ತಾರೀಕು ಕರ್ನಾಟಕ ಸರ್ಕಾರ ಅರಣ್ಯ ಇಲಾಖೆ ಆನೆ ಮತ್ತು ಮಾನವನ ಸಂಘರ್ಷದ ನಿಯಂತ್ರಣದ ವಿಚಾರದಲ್ಲಿ ಒಂದು ವಿಚಾರ ಸಂಕಿರಣವನ್ನು ಏರ್ಪಾಡು ಮಾಡಿತ್ತು. ಇದರಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸಿರ್ತಕ್ಕಂಥದ್ದು ಎ.ಎಸ್. ಪೊನ್ನಣ್ಣನವರು. ಈಗ ಆ ವಿಚಾರ ಸಂಕಿರಣದಲ್ಲಿ ಸುಮಾರು 11 ದೇಶಗಳಿಂದ ತಜ್ಞರು ಬಂದಿದ್ದರು, ಪ್ರತಿನಿಧಿಗಳು ಬಂದಿದ್ದರು. ಅಮೆರಿಕ, ಜರ್ಮನಿ, ಜಪಾನು ಅಲ್ಲಿಂದ ಬಂದಿದ್ದರು. ಸುಮಾರು ನಮ್ಮ ದೇಶದ 26 ರಾಜ್ಯಗಳಿಂದ ಪ್ರತಿನಿಧಿಗಳು, ತಜ್ಞರು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಂದ ಕೂಡ ಪ್ರತಿನಿಧಿಗಳು ಮತ್ತು ತಜ್ಞರು ಬಂದಿದ್ದರು. ಮತ್ತು ಅಲ್ಲಿ ರೈತರು, ಹಲವಾರು ಇದರ ವಿಚಾರದಲ್ಲಿ ಹೋರಾಟ ಮಾಡಿಕೊಂಡು ಬಂದಿರತಕ್ಕಂಥ ಸಂಘಟನೆಗಳು, ರೈತಪರ ಸಂಘಟನೆಗಳು ಮತ್ತು ಅರಣ್ಯ ಪ್ರದೇಶದ ಸುತ್ತಮುತ್ತಲಿರ್ತಕ್ಕಂಥ ನಾಗರಿಕರು ಎಲ್ಲ ಸೇರಿ ನಡೆದಂಥ ಒಂದು ವಿಚಾರ ಸಂಕಿರಣ. ಈಗ ಅದರಲ್ಲಿ ನೋಡಿ, ಕರ್ನಾಟಕ ರಾಜ್ಯ ಸರ್ಕಾರ ಏನಾಯಿತು, ನಮಗೆ ಈ ಆನೆಗಳು ಎಲ್ಲಿಂದ ಬರ್ತದೆ? ನೀಲಗಿರೀಸ್ ಬಯೋಸ್ಫಿಯರಿಂದ ಬರ್ತಾ ಇದೆ. ಈಗ ಆನೆಗಳಿಗೆ ಗೊತ್ತಿಲ್ಲ ಈ ರಾಜ್ಯ ಕರ್ನಾಟಕ ರಾಜ್ಯನೋ ಕೇರಳ ರಾಜ್ಯನೋ ಅಂತಕ್ಕಂಥದ್ದು ಗೊತ್ತಿಲ್ಲ. ಇದರಲ್ಲಿ ಅತಿ ಮುಖ್ಯವಾದಂಥ ವಿಚಾರ, ಇದನ್ನು ನಿಯಂತ್ರಿಸಬೇಕು, ವಾಪಸ್ಸು ಕಾಡಿಗೆ ಕರ್ಕೊಂಡು ಹೋಗಬೇಕು, ಅಥವಾ ವೈಜ್ಞಾನಿಕವಾಗಿ ಕಂದಕಗಳ ನಿರ್ಮಾಣ ಆಗಬೇಕು, ಅಥವಾ ಕಂದಕಗಳು ಎಲ್ಲಿ ನಿರ್ಮಾಣ ಆಗೋಕ್ಕಾಗೋದಿಲ್ಲ ಅಲ್ಲಿ ರೈಲ್ವೆ ಹಳಿಯ ಬೇಲಿಗಳು ನಿರ್ಮಾಣ ಆಗಬೇಕು, ಅಥವಾ ವಿದ್ಯುತ್ ಶಕ್ತಿ ಅಳವಡಿಸಿದಂಥ ತಂತಿಗಳು ನಿರ್ಮಾಣ ಆಗಬೇಕು ಅಂತ ಹೇಳಿದರೆ, ಇಲ್ಲಿ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತೆ ಮಾತಾಡಬೇಕು ಅಂತ ಹೇಳಿದರೆ ಕರ್ನಾಟಕ ರಾಜ್ಯ ಮತ್ತು ಕೇರಳ ರಾಜ್ಯ ಒಂದಾಗಿ ಕೆಲಸ ಮಾಡಲೇಬೇಕಾಗ್ತದೆ. ಕರ್ನಾಟಕದಲ್ಲಿ ನಾವು ಇದಕ್ಕೆ ಪರಿಹಾರ ಕಂಡುಕೊಳ್ಳೋದಕ್ಕೆ ಕರ್ನಾಟಕ ರಾಜ್ಯ, ಕೇರಳ ರಾಜ್ಯ, ಆಂಧ್ರ ಮತ್ತು ತಮಿಳುನಾಡು ನಾವು ಒಟ್ಟಾಗಿ ಕೆಲಸ ಮಾಡಬೇಕಾಗ್ತದೆ. ಈ ವಿಚಾರ ಸಂಕಿರಣದಲ್ಲಿ, ಮೊನ್ನೆ ನಡೆದಂಥ ಸಂಕಿರಣದಲ್ಲಿ ಕೇರಳ ರಾಜ್ಯದ ಅರಣ್ಯ ಸಚಿವರು, ತಮಿಳುನಾಡು ರಾಜ್ಯದ ಅರಣ್ಯ ಸಚಿವರು, ತೆಲಂಗಾಣ ರಾಜ್ಯದ ಅರಣ್ಯ ಸಚಿವರು, ಜಾರ್ಖಂಡ್ ರಾಜ್ಯದ ಅರಣ್ಯ ಸಚಿವರು ಕೂಡ ಪಾಲ್ಗೊಂಡು ಅವರು ಕರ್ನಾಟಕ ರಾಜ್ಯದ ಏನು ಈ ಅರಣ್ಯ ಇಲಾಖೆ ತಗೊಂಡಿರ್ತಕ್ಕಂಥ ಈ ಅತ್ಯುತ್ತಮ ಏನು ಇದೊಂದು ಸಂವಾದವನ್ನು ಏರ್ಪಾಡು ಮಾಡಿದ್ರಲ್ಲ, ಅತ್ಯುತ್ತಮ ನಿರ್ಧಾರ. ಏನಂದರೆ ಮೊದಲ ಹೆಜ್ಜೆ ಇದು, ಗಮನವನ್ನು ಸೆಳೀತಕ್ಕಂಥದ್ದು, ಕೇಂದ್ರ ಪರಿಸರ ಇಲಾಖೆಯ ಮಂತ್ರಿಮಂಡಲದ ಗಮನವನ್ನು ಸೆಳೀತಕ್ಕಂಥದ್ದು, ಅಲ್ಲಿಂದ ಅನುದಾನಗಳನ್ನ ತರ್ತಕ್ಕಂಥದ್ದು, ನಾವೆಲ್ಲ ಸೇರಿ ಅನುದಾನಗಳನ್ನು ಒಟ್ಟಾಗಿ ಮಾಡಿ ಆ ವೈಜ್ಞಾನಿಕವಾಗಿ ಕಂದಕಗಳನ್ನ ಮಾಡ್ತಕ್ಕಂಥ ವಿಚಾರದಲ್ಲಿ ಮೊಟ್ಟ ಮೊದಲ ಹೆಜ್ಜೆಯನ್ನು ಕರ್ನಾಟಕ ಸರ್ಕಾರ ಏನು ಮಾಡಿದೆ, ಇದನ್ನು ಎಲ್ಲ ರಾಜ್ಯದ ಸಚಿವರು ಬಂದಂಥವರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳನ್ನು, ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳನ್ನು, ಕರ್ನಾಟಕ ರಾಜ್ಯದ ಅರಣ್ಯ ಸಚಿವರನ್ನು ಮತ್ತು ವಿಶೇಷವಾಗಿ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದಂತಹ ಎ.ಎಸ್. ಪೊನ್ನಣ್ಣನವರನ್ನು ಅಭಿನಂದಿಸಿದರು. ತಮಿಳುನಾಡಿನ ಇವರು ತಮಿಳುನಾಡಿನ ಅರಣ್ಯ ಸಚಿವರು ವಿಶೇಷವಾಗಿ ಅವತ್ತು ವೇದಿಕೆಯಲ್ಲಿ ಹೋಗಿ ಪೊನ್ನಣ್ಣನವರಿಗೆ ವಿಶೇಷವಾದಂಥ ಒಂದು ಅಭಿನಂದನೆಗಳನ್ನು ಅವರಿಗೆ ಸಲ್ಲಿಸುವುದರ ಮೂಲಕ ಮತ್ತು ಬಾಕಿ ಇದ್ದವರು ಎಲ್ಲರೂ ಕೂಡ ಗಣ್ಯರು ಅವರಿಗೆ ಅಭಿನಂದನೆಗಳನ್ನ ಯಾಕೆ ಸಲ್ಲಿಸಿದರು, ಮುಖ್ಯಮಂತ್ರಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ, ಆ ದಿನ ಉಪಮುಖ್ಯಮಂತ್ರಿಗಳು ಮಾತನಾಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ ವಿಶೇಷವಾಗಿ ಪೊನ್ನಣ್ಣನವರು ಇದನ್ನು ಎಷ್ಟು ಗಂಭೀರವಾಗಿ ತಗೊಂಡಿದ್ದಾರೆ ಮತ್ತು ಅವರ ಕ್ಷೇತ್ರದಲ್ಲಿ ಈ ಸಮಸ್ಯೆ ಇರ್ತಕ್ಕಂಥದ್ದನ್ನು ಎಷ್ಟು ಗಂಭೀರವಾಗಿ ಅವರು ಪರಿಗಣಿಸಿ ಅದಕ್ಕೆ ನಿರಂತರವಾಗಿ ಹೋರಾಟ ಮಾಡ್ತಾರೆ ಅಂತಕ್ಕಂಥ ಒಂದು ವಿಚಾರನೂ ಕೂಡ ಹೇಳಿದರು. ನೋಡಿ, ಇವತ್ತು ಏನಾಗಿದೆ, ಇವತ್ತು ಸುಮಾರು 6,395 ಆನೆಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿದೆ. ಸುಮಾರು 563 ಹುಲಿಗಳು ನಮ್ಮ ರಾಜ್ಯದಲ್ಲಿದೆ. ಕರ್ನಾಟಕ ರಾಜ್ಯ ದೇಶದಲ್ಲಿ ಅತಿ ಹೆಚ್ಚು ಆನೆ ಹೊಂದಿರತಕ್ಕಂಥ ರಾಜ್ಯ. ಮತ್ತು ಹುಲಿಗಳ ಸಂಖ್ಯೆ ಮಧ್ಯಪ್ರದೇಶ ಬಿಟ್ಟರೆ ನಮ್ಮಲ್ಲೇ ಹುಲಿಗಳ ಸಂಖ್ಯೆ ಹೆಚ್ಚು ಇರ್ತಕ್ಕಂಥದ್ದು. ಈಗ ಸುಮಾರು ನೋಡಿ, ನಮಗೆ 333 ಕಿಲೋಮೀಟ್ರು ನಮಗೆ ಈ ರೈಲ್ವೆ ಹಳಿಯ ಬೇಲಿಗಳಿದೆ. ಸುಮಾರು 120 ಕಿಲೋಮೀಟ್ರು ಬೇಲಿಗಳು ಈಗ ಆಗ್ತಾ ಇದೆ, ಈಗ ಅದು ನಡೀತಾ ಇದೆ, ಬೇಲಿಗಳು ಹಾಕುವಂಥ ಕೆಲಸ ನಡೀತಾ ಇದೆ. ನಮಗೆ ಇನ್ನೂ 250 ಕಿಲೋಮೀಟ್ರ್ ಬೇಲಿಗಳ ಅವಶ್ಯಕತೆ ಇದೆ. ಈಗ ಅದಕ್ಕೆ ಕೇಂದ್ರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದಾರೆ. ಈಗ ಕೇಂದ್ರದಿಂದ ಒಂದು ನಮಗೆ ಅನುದಾನಗಳ ಅವಶ್ಯಕತೆ ಇದೆ, ಅದು ಸಿಕ್ಕಬೇಕಾಗ್ತದೆ. ಮತ್ತು ನಮಗೆ ಇಲ್ಲಿ ರೈಲ್ವೆ ಹಳಿ ಏನು ಬರ್ತಾ ಇದೆ, ಅದರಲ್ಲಿ ಸ್ವಲ್ಪ ರಿಯಾಯಿತಿಯನ್ನು ಕೇಳಿದ್ದಾರೆ ಸರ್ಕಾರ. ಆ ರಿಯಾಯಿತಿ ಕೂಡ ನಮಗೆ ಕೊಡಬೇಕಾಗ್ತದೆ. ಇಂಥ ವಿಚಾರದಲ್ಲಿ ಪೊನ್ನಣ್ಣನವರು ನೋಡಿ, ಅವರು ಇವತ್ತು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಅಂತ ಹೇಳಿದರೆ ಎಂಥ ಒಂದು ದೊಡ್ಡ ಪ್ರಮಾಣದ ಜವಾಬ್ದಾರಿ ಇರ್ತಕ್ಕಂಥದ್ದು ಅಂತ ಹೇಳಿದರೆ, ಇವತ್ತು ಕರ್ನಾಟಕ ರಾಜ್ಯದ ನೆಲದ ಸಮಸ್ಯೆ ಇರ್ಬೋದು, ಜಲದ ಸಮಸ್ಯೆ ಇರ್ಬೋದು, ಭಾಷೆಯ ಸಮಸ್ಯೆ ಇರ್ಬೋದು, ಇದೆಲ್ಲ ವಿಚಾರದಲ್ಲೂ ಕೂಡ ಅವರ ಸಲಹೆ ಅತಿ ಮುಖ್ಯ ಆಗ್ತದೆ. ಅದೇ ರೀತಿ ಅವರು ಆ ಕಾನೂನು ಸಲಹೆಗಾರರಾಗಿ ಏನು ಕೆಲಸ ಮಾಡ್ತಾರೆ, ಇವತ್ತು ಕಾನೂನಾತ್ಮಕವಾಗಿ ಇಲ್ಲಿ ಕಾನೂನಿನ ತೊಡಕುಗಳು ಏನಿದೆ, ಏನು ಈ ವನ್ಯಜೀವಿ ಮತ್ತು ಮಾನವನ ಸಂಘರ್ಷವನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಕಾನೂನಿನ ತೊಡಕುಗಳು ಏನಿದೆ ಅದನ್ನು ನಿವಾರಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಮತ್ತು ಕೇಂದ್ರ ಮತ್ತು ರಾಜ್ಯ ಒಂದಾಗಿ ಕೆಲಸ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಅವರು ಅತೀ ದೊಡ್ಡ ಪ್ರಮಾಣದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಅವರು ಪ್ರಚಾರ ತಗೊಳ್ತಕ್ಕಂಥವರಲ್ಲ ಎಸ್ ಪೊನ್ನಣ್ಣನವರು. ಆದರೆ ಅವರು ಅತ್ಯಂತ ಗಂಭೀರವಾಗಿ ಈ ಸಮಸ್ಯೆಯನ್ನು ಪರಿಗಣಿಸಿ ಇದೆಲ್ಲ ಕೇಂದ್ರ ರಾಜ್ಯವನ್ನು ಒಂದುಗೂಡ್ತಕ್ಕಂಥ ಒಂದು ಪ್ರಯತ್ನದಲ್ಲಿ ಅವರು ಯಶಸ್ಸು ಕೂಡ, ಮೊದಲ ಯಶಸ್ಸು ಅವರಿಗೆ ಸಿಕ್ಕಿರ್ತಕ್ಕಂಥದ್ದು ಮೊನ್ನೆ ನಡೆದಂಥ ಒಂದು ಸಭೆಯಲ್ಲಿ ಅವರಿಗೆ ಯಶಸ್ಸು ಸಿಕ್ಕಿದೆ.
ಪ್ರಯತ್ನ.
ಆದ್ದರಿಂದ ನಮ್ಮೆಲ್ಲರಿಗೂ ಕೂಡ, ಕೊಡಗು ಜಿಲ್ಲೆಯ ಜನತೆಗೆ ಮಾತ್ರ ಅಲ್ಲ, ಕರ್ನಾಟಕ ರಾಜ್ಯದ ಜನತೆಗೆ ಅವರ ಅತ್ಯ ಅಮೂಲ್ಯ ಸಲಹೆಗಳು ಏನು ಸಲಹೆಗಳು ಅಂತೇಳಿದರೆ, ಕಾರ್ಯಗತ ಆಗ್ತಕ್ಕಂಥದ್ದು, ಇದನ್ನು ಏನು ಸಮಸ್ಯೆನ ನಿವಾರಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾವು ಅನುಷ್ಠಾನ ಮಾಡ್ತಕ್ಕಂಥ ಕೆಲವು ನಿಯಮಗಳನ್ನು ರೂಪಿಸ್ತಕ್ಕಂಥದ್ದು ಮತ್ತು ಅದು ಸರಿಯಾಗಿ ಅನುಷ್ಠಾನ ಆಗ್ತಕ್ಕಂಥ ನಿಟ್ಟಿನಲ್ಲಿ ಅವರು ನಿರಂತರವಾಗಿ ಕೆಲಸ ಮಾಡ್ತಾರೆ ಮತ್ತು ನಮಗೆ ಈ ಸಮಸ್ಯೆಯಿಂದ ಒಂದು ಮುಕ್ತಿ ಸಿಗ್ತದೆ ಅಂತಂತಕ್ಕಂಥ ಭಾವನೆ ನಮಗಿದೆ. ಆ ಗುಣಗಳನ್ನು ನಾನು ನೋಡಿ ನಾನು ಅವರಿಗೆ ಆನೆ ಮಾನವ ಸಂಘರ್ಷ, ಹುಲಿ ಮಾನವ ಸಂಘರ್ಷ, ಒಟ್ಟಾರೆ ವನ್ಯಜೀವಿ ಮಾನವ ಸಂಘರ್ಷದಲ್ಲಿ ನಾವು ಹೋರಾಟವನ್ನು ಮಾಡಬೇಕಾಗ್ತದೆ. ನಮಗೆ ಜನ ಆಶೀರ್ವಾದ ಮಾಡಿದಂಥ ಸಂದರ್ಭದಲ್ಲಿ ನಮಗೆ ಇದು ಈ ಸಮಸ್ಯೆಯಿಂದ ನಾವು ಹೊರಬರಬೇಕಾಗ್ತದೆ, ಈ ಸಮಸ್ಯೆಯಿಂದ ಮುಕ್ತ ಮಾಡಬೇಕಾಗ್ತದೆ ಸಮಾಜನ ಅಂತ ಹೇಳ್ತಕ್ಕಂಥ ಒಂದು ವಿಚಾರ ಮಾಡಿದಾಗ ಅವರು ನನಗೆ ಶಕ್ತಿ ತುಂಬಿಸ್ತೀನಿ ಅಂತಕ್ಕಂಥ ಮಾತನ್ನು ಕೊಟ್ಟಿದ್ದರು. ಅದೇ ರೀತಿ ಅವರು ಇವತ್ತು ನನಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಖಂಡಿತವಾಗಲೂ ಇದನ್ನು ನಮ್ಮ ಜಿಲ್ಲೆಯ ನೋವೇನಿದೆ ವನ್ಯಜೀವಿ ಮಾನವ ಸಂಘರ್ಷದಲ್ಲಿ, ಅದನ್ನು ವನ್ಯಜೀವಿ ಮಂಡಳಿ ಏನಿದೆ, ಇದು ಕರ್ನಾಟಕ ಏನು ವನ್ಯಜೀವಿ ಸಂರಕ್ಷಣಾ ಕಾಯಿದೆ 1972ರ ಅಡಿಯಲ್ಲಿ ಆಗಿರ್ತಕ್ಕಂಥ ಈ ಮಂಡಳಿ ಏನಿದೆ, ಇದಕ್ಕೆ ಮುಖ್ಯಮಂತ್ರಿಗಳೇನು ಅಧ್ಯಕ್ಷರಿದ್ದಾರೆ, ಮತ್ತು ಅರಣ್ಯ ಸಚಿವರೇನು ಉಪಾಧ್ಯಕ್ಷರಿದ್ದಾರೆ, ಮತ್ತು ಏನು ಪ್ರಧಾನ ಅರಣ್ಯ ಸಂರಕ್ಷಣಾಧಿಕಾರಿಗಳು ಏನು ಕಾರ್ಯದರ್ಶಿ ಇದ್ದಾರೆ. ಇವರ ಮುಂದೆ ನಾವು ನೇರವಾಗಿ ನಮ್ಮಲ್ಲಿ ಇರ್ತಕ್ಕಂಥ ನೋವುಗಳನ್ನು, ನಮ್ಮಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನು, ಅದಕ್ಕೆ ಸಮಸ್ಯೆಯಿಂದ ಹೊರಬರೋದಕ್ಕೆ ಬೇಕಾದಂತಹ ಏನು ಕ್ರಮಗಳನ್ನು ಕೈಗೊಳ್ಳಬೇಕು ಅಂಥದ್ದನ್ನು ಚರ್ಚೆ ಮಾಡ್ತಕ್ಕಂಥ ಒಂದು ಅಧಿಕಾರ ಸಿಕ್ಕಿದೆ. ಎರಡನೇದಾಗಿ ಈ ಕರ್ನಾಟಕ ವನ್ಯಜೀವಿ ಮಂಡಳಿ ಏನಿದೆ, 3 ವರ್ಷದ ಅವಧಿಗೆ ಇರ್ತಕ್ಕಂಥ ಮಂಡಳಿ.
ಹೌದು,
ಇದರಲ್ಲಿ ವನ್ಯಜೀವಿ ಸಂರಕ್ಷಣೆ ಮತ್ತು ಇದರಲ್ಲಿ ವನ್ಯಜೀವಿಗೆ ಸಂಬಂಧಪಟ್ಟಂತೆ ವನ್ಯಜೀವಿ ಮಾನವನ ಸಂಘರ್ಷದ ನಿಯಂತ್ರಣದ ವಿಚಾರದಲ್ಲಿ ಮತ್ತು ವನ್ಯಜೀವಿಯ ಮತ್ತು ಕಾಡಿನ ವಿಚಾರದಲ್ಲಿ ಅತ್ಯಂತ ಮಹತ್ತರದ ನಿರ್ಧಾರಗಳನ್ನು ತಗೊಳ್ತಕ್ಕಂಥ ಮಂಡಳಿ ಇದಾಗಿದೆ. ದೊಡ್ಡ ಪ್ರಮಾಣದ ಜವಾಬ್ದಾರಿ ಇರ್ತಕ್ಕಂಥ ಸ್ಥಾನ ಆಗಿದೆ. ಮತ್ತು ಸರಿಯಾದಂಥ ರೀತಿಯಲ್ಲಿ ಹಗಲಿರುಳು ದುಡಿದಂತಲ್ಲಿ ಖಂಡಿತವಾಗಲೂ ಜನರಿಗೆ ಪ್ರಯೋಜನವಾಗ್ತಕ್ಕಂತಹ ಕೆಲಸ ಮಾಡುವಂತಹ ಒಂದು ಅತ್ಯುತ್ತಮ ವೇದಿಕೆ ಕೂಡ ಆಗಿದೆ.
ಇದಾಗಿ ಮಂಡಳಿ.
ಆದ್ದರಿಂದ ನನಗೆ ಆ ವಿಚಾರದಲ್ಲಿ ತೃಪ್ತಿ ಇದೆ.
ಪ್ರಿಯ ವೀಕ್ಷಕರೇ, ಏನು ನುಡಿದಂತೆ ನಡೆದ ಶಾಸಕ ಎಸ್ ಪೊನ್ನಣ್ಣವರು ಚುನಾವಣಾ ಪೂರ್ವದಲ್ಲಿ ಏನು ನಮ್ಮ ಸಂಕೇತ್ ಅವರಿಗೆ ಒಂದು ಭರವಸೆಯನ್ನು ಕೊಟ್ಟಿದ್ದರು. ವನ್ಯಜೀವಿ ಮಂಡಳಿಯಲ್ಲಿ ಮತ್ತು ವನ್ಯಜೀವಿಗೆ ಸಂಬಂಧಪಟ್ಟಾಗ ಯಾವ್ದಾದ್ರು ಒಂದು ಸ್ಥಾನಮಾನಕ್ಕೆ ಅವ್ರಿಗೆ ಅವಕಾಶ ಕೊಡ್ತೀನಿ ಅಂತ ಹೇಳಿದರು. ಅದೇ ನಿಟ್ಟಿನಲ್ಲಿ ಇವತ್ತು ಕೊಡಗಿನಲ್ಲಿ ಪ್ರಮುಖವಾಗಿ ಏನು ವನ್ಯಜೀವಿ ಮಾನವ ಸಂಘರ್ಷ ವಿಚಾರದಲ್ಲಿ ಚರ್ಚೆಗಳಾಗ್ತಿದೆ. ಆ ನಿಟ್ಟಿನಲ್ಲಿ ಒಂದು ದೊಡ್ಡ ಜವಾಬ್ದಾರಿಯನ್ನು ಇವರು ಸಂಕೇತ್ ಅವರು ವಹಿಸ್ಕೊಂಡಿದ್ದಾರೆ. ಮುಖ್ಯಮಂತ್ರಿಗಳಿಗೆ ನೇರವಾಗಿ ಚರ್ಚೆ ಮಾಡ್ತಕ್ಕಂಥ ಅವಕಾಶನೂ ಕೂಡ ಅವರಿಗೆ ಸಿಕ್ಕಿದೆ. ಈ ಸಂದರ್ಭದಲ್ಲಿ ಕೊಡಗಿನ ಈ ಏನು ಜ್ವಲಂತ ಸಮಸ್ಯೆಗಳಲ್ಲಿ ಒಂದಾದಂಥ ವನ್ಯಜೀವಿ ಮತ್ತು ಮಾನವ ಸಂಘರ್ಷ ಮುಗಿಲಿ, ಸಂಕೇತ್ ಅವರು ಕೊಡಗಿನ ಪರವಾಗಿ ಮುಖ್ಯಮಂತ್ರಿಗಳ ಬಳಿ ಮತ್ತು ಆಡಳಿತ ಮಂಡಳಿ ಪರವಾಗಿ ಅವರು ಚರ್ಚೆ ಮಾಡಲಿ, ಇಲ್ಲಿಗೆ ಒಂದು ಪರಿಹಾರ ಸಿಗಲಿ ಅಂತ ಹೇಳ್ತಾ ತಮ್ಮ ಸಮಯವನ್ನು ನಮಗೆ ಕೊಟ್ಟು ಕೊಡಗು ನಿಮಗೆ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಮಗೆ ಧನ್ಯವಾದಗಳು.
ನಮಸ್ಕಾರ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.